ವೆಲ್ಕಮ್ ಟು ಕಿಚನ್ ಡೈರೀಸ್ ಇವತ್ತು ನಮ್ಮ ಕಿಚನ್ ಡೈರಿಲಿ ಈ ಸಲ ಗಣೇಶ ಹಬ್ಬಕ್ಕೆ ಮನೆಯಲ್ಲಿ ಸುಲಭವಾಗಿ ಮಾಡಬಹುದಾದ ಮೂರು ಬಗೆಯ ತಿಂಡಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಈಗ ವಿಡಿಯೋ ನೋಡೋಣ ಮೊದಲಿಗೆ ನಾನಿಲ್ಲಿ ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಉರುಗಡ್ಲೆ ತಗೊಂಡಿದ್ದೀನಿ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು ಇದನ್ನು ನಾವು ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ ಈಗ ನಾನು ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಈಗ ಒಂದು ಅಗಲವಾಗಿರೋ ತಲೆ ತಗೊಂಡಿದ್ದೀನಿ ಅದರಲ್ಲಿ ಜಲ್ಡೆ ತೊಗೊಂಡು ನಾವು ಒಂದ್ಸಲ ಗ್ರೈಂಡ್ ಮಾಡಿರೋದನ್ನು ಸೋಸ್ಕೊಳ್ಳೋಣ ಈಗ ಇದನ್ನು ಸೋಸ್ಕೊಳ್ಳೋಣ ನಾವು ಸ್ವಲ್ಪ ತರಿ ತರಿ ಇಲ್ದಿರೋ ಥರ ಸೋಸ್ಕೊಬೇಕಾಗತ್ತೆ ಈಗ ಇದನ್ನ ತೆಗೆದಾಕ್ಬಿಡೋಣ ಈಗ ನಾವು ಯಾವ ಕಪ್ಪಲ್ಲಿ ಕಳ್ಳ ಹುರಗಡ್ಲೆ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳೋಣ ಅಕ್ಕಿ ಹಿಟ್ಟು ಯಾವ್ದಾದ್ರೂ ತಗೋಬಹುದು ಮನೇಲಿ ಮಾಡಿರೋದಾದ್ರೂ ತಗೋಬಹುದು ಅಥವಾ ಅಂಗಡಿಯಿಂದ ಕೊಂಡ್ಕೊಂಡು ಬಂದಿರೋದಾದ್ರೂ ಪರವಾಗಿಲ್ಲ ಯಾವುದಾದ್ರೂ ತಗೋಬಹುದು ನೋಡಿ ಎರಡು ಕಪ್ ಹಾಕೊಂಡಿದ್ದೀನಿ ಈಗ ಮತ್ತೊಂದು ಕಪ್ ಒಟ್ಟು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕೊಂಡಿದ್ದೀನಿ ಈಗ ಅದಕ್ಕೇ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಇವತ್ತು ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾ ಇದ್ದೀನಿ ನೀವು ಯಾವುದಾದ್ರೂ ಯೂಸ್ ಮಾಡ್ಕೊಬೋದು ಬಿಳಿದಾದರೂ ಯೂಸ್ ಮಾಡ್ಕೋಬೋದು ಅಥವಾ ಕಪ್ಪು ಎಳ್ಳಾದರೂ ಯೂಸ್ ಮಾಡ್ಕೋಬೋದು ಮೊದಲಿಗೆ ಒಂದು ಸ್ಪೂನ್ ಹಾಕ್ಕೊಂಡೆ ಮತ್ತೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಒಟ್ಟು ಎರಡು ಟೇಬಲ್ ಸ್ಪೂನಷ್ಟು ನಾನು ಬಿಳಿ ಎಳ್ಳನ್ನು ಹಾಕೊಂಡಿದ್ದೀನಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಜ್ವೈನ ಹಾಕೊಳ್ತಾ ಇದ್ದೀನಿ ಅಜ್ವೈನ ಕೈಯಿಂದ ಕ್ರಷ್ ಮಾಡಿ ಹಾಕೊಳ್ಳಿ ಆವಾಗಲೇ ವಾಸನೆ ಚೆನ್ನಾಗಿ ಗಮ್ಮಂತಿರುತ್ತೆ ಈಗ ಸ್ವಲ್ಪ ಇಂಗು ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಉಪ್ಪು ಇಲ್ಲಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡಿಕೊಂಡು ಹಾಕೋಬಹುದು ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಹಾಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಬೆಣ್ಣೆ ಎಲ್ಲ ಕಡೆಗೂ ಹರಡೋ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಬೆಣ್ಣೆ ಅಕ್ಕಿ ಹಿಟ್ಟಿಗೆ ಚೆನ್ನಾಗಿ ಬೆರೆಯೋ ಥರ ಈಗ ಯಾವ ಕಪ್ಪಲ್ಲಿ ಎಲ್ಲ ತಗೊಂಡು ಅದೇ ಕಪ್ಪಲ್ಲಿ ಒಂದು ಕಪ್ ಅಷ್ಟು ಬಿಸಿ ನೀರನ್ನ ತಗೊಂಡು ಈ ಹಿಟ್ಟಿಗೆ ಹಾಕೋಬೇಕು ಹಾಕೊಂಡು ಒಂದು ಸೌಟಿನ್ ಸಹಾಯದಿಂದ ಲೈಟಾಗಿ ಲೈಟ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ ನೀರು ಬಿಸಿ ಇರುತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮಾಡಿ ಕೈಯಿಂದ ಚೆನ್ನಾಗಿ ಹೀಗೆ ಒತ್ತಿ ನೋಡಿ ಪ್ಲೇಟಲ್ಲಿ ಹೀಗೆ ಹಿಟ್ಟನ್ನು ಟೈಟಾಗಿ ಪ್ರೆಸ್ ಮಾಡಿ ಬಿಡಿ ಪ್ರೆಸ್ ಮಾಡಿದ್ಮೇಲೆ ಒಂದು ಕಾಟನ್ ಕ್ಲಾತನ್ನು ಇದ್ರ ಮೇಲೆ ಹಾಗೆ ಮುಚ್ಚಿಡಿ ಒಂದು ಐದು ನಿಮಿಷ ಹಾಗೆ ಇದನ್ನ ರೆಸ್ಟ್ ಅಲ್ಲಿ ಬಿಡಿ ಈಗ ಒಂದು ಐದು ನಿಮಿಷ ಆಗಿದೆ ಓಪನ್ ಮಾಡಿ ನೋಡೋಣ ಓಪನ್ ಮಾಡಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಬಿಸಿನೀರೇ ಹಾಕ್ಕೊಳ್ಳಿ ಹಾಕೊಳ್ಳಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು ಸ್ವಲ್ಪ ಸಾಫ್ಟ್ ಆಗಿರೋ ಥರ ಇದನ್ನ ಮಿಕ್ಸ್ ಮಾಡಿ ತಗೋಬೇಕಾಗತ್ತೆ ನೋಡಿ ಈ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ತುಂಬಾ ಗಟ್ಟಿಯಾಗೂ ಅಲ್ಲ ತುಂಬಾ ಸಾಫ್ಟ್ ಅಲ್ಲ ಈಗ ಒಂದು ಸ್ವಲ್ಪ ತಗೊಂಡು ಹೀಗೆ ಸಿಲಿಂಡರ್ ಶೇಪಲ್ಲಿ ಅಲ್ಲಿ ಮಾಡ್ಕೊಳ್ಳೋಣ ಈ ತರ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡೋಣ ಹಿಟ್ಟು ಒಣಗಬಾರ್ದು ಅಂತ ಕ್ಲೋಸ್ ಮಾಡಿ ಇಟ್ಬಿಡೋಣ ಈಗ ಈ ತರ ಒಂದು ಚಕ್ಲಿ ಮೋಲ್ಡ್ ತಗೊಂಡಿದ್ದೀನಿ ಅದಕ್ಕೆ ಈ ತರ ಒಂದು ಚಕ್ಲಿ ಥರ ಸ್ಟಾರ್ ಸ್ಟಾರ್ ಇರೋ ಥರ ನ ಹಾಕೊಳ್ಳಿ ಹಾಕೊಂಡು ಇದ್ರ ಸುತ್ತಾನು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳಿ ನಮ್ಮ ಮಾಮೂಲಿ ಮಾಡ್ಕೊಳಲ್ವ ಅದೇ ತರ ಪೂರ್ತಿ ಅಪ್ಲೈ ಮಾಡ್ಕೊಳ್ಳಿ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಮಾಡಿ ಆ ಹಿಟ್ಟನ್ನ ಒಳಗಡೆ ಸೇರಿಸ್ಕೊಂಡು ಇದನ್ನ ಕ್ಲೋಸ್ ಮಾಡೋಣ ಇದ್ರ ಇದ್ರ ಇದನ್ನ ಕ್ಲೋಸ್ ಮಾಡಿ ತಗೊಳ್ಳೋಣ ನೋಡಿ ಕ್ಲೋಸ್ ಮಾಡಿ ತಗೊಂಡಿದ್ದೀನಿ ಈಗ ನಾನು ಈ ತರ ಒಂದು ಪ್ಲೇಟ್ನ ತಗೊಂಡು ಇದ್ರ ಮೇಲೆ ನಾವು ಚಕ್ಲಿನ ಮಾಡ್ಕೊಳ್ಳೋಣ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ನೋಡಿಕೊಂಡು ಮಾಡ್ಕೊಬೇಕಾಗುತ್ತೆ ಮಾಡ್ಕೋಬೇಕಾಗತ್ತೆ ನಾನಿವತ್ತು ಸ್ವಲ್ಪ ದೊಡ್ಡದಾಗಿ ಹೊತ್ಕೊಂಡಿದ್ದೀನಿ ಇದೇ ತರ ಎಲ್ಲಾನು ಮಾಡ್ಕೊಳ ಮಾಡ್ಕೊಳ್ಳೋಣ ಈಗ ಸ್ಟೌವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಬಿಸಿ ಆಗೋದಿಕ್ಕೆ ಇಟ್ಟಿದ್ದೀನಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ ಈಗ ಎಣ್ಣೆ ಬಿಸಿ ಆಗಿದೆ ಒಂದೊಂದೇ ಚಕ್ರಿನ ಎಣ್ಣೆ ಒಳಗಡೆ ಹಾಕೊಳ್ಳೋಣ ಚಕ್ಲಿ ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕು ನೋಡಿ ಎರಡು ಕಡೆಯೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ತರ ಬರೋ ಥರ ಫ್ರೈ ಮಾಡಿ ತಗೋಬೇಕಾಗುತ್ತೆ ನೋಡಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ ಈಗ ಇದನ್ನ ಎಣ್ಣೆಯಿಂದ ತೆಗಿಯೋಣ ಇದೇ ತರ ಎಲ್ಲೂ ಮಾಡ್ಕೊಳ್ಳೋಣ ನಾವು ಎಲ್ಲಾನು ಫ್ರೈ ಮಾಡಿ ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ ತುಂಬ ಕ್ರಿಸ್ಪಿಯಾಗಿ ಬಂದಿದೆ ತುಂಬ ಟೇಸ್ಟ್ ಆಗಿದೆ ಇವತ್ತಿನ ರೈತ ಕಿಚನ್ ಡೈರಿಲಿ ನಿಪ್ಪಟ್ ನಮ್ಮ ಮನೇಲಿ ಹೇಗೆ ಈಸಿ ಆದ ಈಸಿಯಾಗಿ ಮತ್ತು ಸ್ವಲ್ಪ ಪದಾರ್ಥಗಳು ಮನೇಲಿರೋ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಇದು ತುಂಬ ಟೇಸ್ಟ್ ಆಗಿ ಮತ್ತೆ ತುಂಬ ಕ್ರಿಸ್ಪಿ ಆಗಿರುತ್ತೆ ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ ನಾನಿಲ್ಲಿ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ಅದನ್ನ ಒಂದು ಅಗಲವಾಗಿ ಅಗಲವಾಗಿರೋ ದಪ್ಪ ತಳ ಇರೋ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ ಇದ್ರ ಜೊತೆಗೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆ ಪೌಡ್ರನ್ನ ಉದ್ದಿನಬೇಳೆನ ಪೌಡ್ರ್ ಮಾಡಿ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಇದನ್ನ ನಾವು ಮಂದ ಉರಿಲಿ ಅಕ್ಕಿ ಹಿಟ್ಟನ್ನು ಲೈಟಾಗಿ ಹುರ್ಕೋಬೇಕಾಗತ್ತೆ ನೋಡಿ ನಾನು ಮಂದ ಉರಿಲಿ ಅಕ್ಕಿ ಹಿಟ್ಟನ್ನು ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ ಒಂದು ಎರಡು ನಿಮಿಷ ಹೀಗೆ ಮಂದೆ ಉರಿಲಿ ಬಿಸಿ ಮಾಡ್ಕೊ ಬಿಸಿ ಮಾಡ್ಕೊಂಡ್ರೆ ಸಾಕು ಹಿಂಗೆ ಮುಟ್ಟು ನೋಡಿದಾಗ ಸ್ವಲ್ಪ ಹಿಂಗೆ ತರಿ ತರಿ ಇರಬೇಕು ಇಟ್ಟು ಈಗ ಸ್ಟವ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನ ಇನ್ನೊಂದು ಇದಕ್ಕೆ ನಾವು ಇನ್ನೊಂದು ಬೌಲ್ಗೆ ಹಾಕೊಳ್ಳೋಣ ಈಗ ನೋಡಿ ಇದನ್ನ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಇದಕ್ಕೆ ನಾನು ಒಂದು ಕಾಲ್ ಸ್ಪೂನ್ ಅಷ್ಟು ಇಂಗುನ ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಡುಗಡ್ಲೆನ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಸ್ವಲ್ಪ ಸೊಪ್ಪನ್ನು ಸೊಪ್ಪನ್ನ ಕ ಒಣಗಿದ ಕರ್ಬೇನ ಸೊಪ್ಪನ್ನ ಅದನ್ನ ಕೈಯಿಂದ ಹಿಡಿದೆ ಬ್ರಷ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಇಷ್ಟನ್ನು ಹಾಕೊಂಡ್ಮೇಲೆ ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಿಕ್ಸ್ ಮಾಡಿಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕೈಯಲ್ಲಿ ಹೀಗಿಡಿದಾಗ ನೋಡಿ ಹೀಗೆ ಓಲ್ಡ್ ಆಗಬೇಕು ಹಿಂಗೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೋ ಹಾಕೊಳ್ಳಿ ಇಲ್ಲಿ ಎಣ್ಣೆ ಬದಲು ನೀವು ಡಾಲ್ಡಾ ಹಾಕೋಬಹುದು ತುಪ್ಪ ಹಾಕೊಬೋದು ಬೆಣ್ಣೆ ಹಾಕೋಬೋದು ಯಾವುದಾದ್ರೂ ಹಾಕೋಬೋದು ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ ಇದನ್ನು ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು ಸ್ವಲ್ಪ ತೆಳ್ಳಗೂ ಕಲಿಸ್ಕೋಬಾರ್ದು ಮೀಡಿಯಮಾಗಿ ಕಲಿಸ್ಕೋಬೇಕಾಗತ್ತೆ ನೋಡಿ ಈ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು ಹೀಗೆ ನೋಡಿ ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ನಾವು ಮಾಡಬೇಕಾದ್ರೆ ಅದು ಬಿರುಕು ಬಿಟ್ಕೊಡತ್ತೆ ತುಂಬ ತೆಳ್ಳಗು ಮಾಡ್ಕೋಬಾರ್ದು ಈಗ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಹಾಗೇನೆ ಇಡೋಣ ಐದು ನಿಮಿಷ ಆಗಿದೆ ಈಗ ಕೈಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಇದನ್ನ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ ನೋಡಿ ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ ಮೊದಲಿಗೆ ಉಂಡೆ ಮಾಡ್ಕೊಂಡ್ಮೇಲೆ ಕೈಯಿಂದ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ ನೋಡಿ ಈ ಥರ ನಾವು ವಡೆ ತಟ್ಕೊಳಲ್ವ ಅದೇ ಥರ ಇದೇ ಥರ ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊಳ್ತೀನಿ ರೆಡಿ ಮಾಡಿ ನೋಡಿ ಎಲ್ಲನೂ ಇದೇ ಥರ ಮಾಡಿ ಇಟ್ಕೊಂಡಿದ್ದೀನಿ ಈಗ ಏನು ಮಾಡಬೇಕಂದ್ರೆ ಈಗ ನೋಡಿ ನಾನೊಂದು ಶೀಟ್ ತಗೊಂಡಿದ್ದೀನಿ ಇದು ಬಟ್ಟೆಲ್ಲ ತಟ್ಕೊಳಲ್ವಾ ಆ ಶೀಟು ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ ಅಥವಾ ಬಟರ್ ಶೀಟ್ ಇದ್ರೆ ಅದಾದರೂ ತಗೋಬೋದು ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡೋಣ ಕೈಯಿಂದ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾವು ಇಲ್ಲಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಒಂದು ಪೀಸನ್ನ ಇದಕ್ಕೆ ಇಟ್ಕೊಂಡು ಇದನ್ನು ಹೀಗೆ ಅರ್ಧ ಕ್ಲೋಸ್ ಮಾಡ್ಕೊಳ್ಳೋಣ ಕ್ಲೋಸ್ ಮಾಡಿ ಹೀಗೆ ಯಾವುದಾದ್ರೂ ಅಗಲವಾಗಿರೋ ಚಿಕ್ಕ ಪ್ಲೇಟ್ನ ಇಟ್ಟು ಹೀಗೆ ಇದ್ರ ಮೇಲೆ ಹೀಗೆ ಒತ್ತೋಣ ಈಗ ಓಪನ್ ಮಾಡಿ ನೋಡೋಣ ನೋಡಿ ಈ ಥರ ಬಂದಿದೆ ನೋಡಿ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಇದೇ ಥರ ಎಲ್ಲಾನು ಮಾಡಿ ಎಲ್ಲಾನು ತಟ್ಟಿ ಒಂದು ಬಟ್ಟೆ ಮೇಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈಗ ಎಣ್ಣೆ ಕಾಯಿಸ್ಕೊಳ್ಳೋಣ ನೋಡಿ ನಾನು ಒಂದು ಕಡಾಯಲ್ಲಿ ಎಣ್ಣೆನ ಬಿಸಿ ಮಾಡಿ ಇಟ್ಟಿದ್ದೀನಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಿರ್ಬೇಕು ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ ಈಗ ಸ್ಟವ್ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಳ್ಳಿ ಮೀಡಿಯಮ್ ಮಾಡಿಕೊಂಡು ತಟ್ಟಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಒಂದೊಂದೇ ಎಣ್ಣೆಗೆ ಹಾಕೊಳ್ಳೋಣ ಒಂದೊಂದೇ ತಿರ್ಸಿ ಎರಡು ಕಡೆನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ನೋಡಿ ಎರಡು ಕಡೆನು ಚೆನ್ನಾಗಿ ಫ್ರೈ ಆಗಿದೆ ಈಗ ಎಣ್ಣೆಯಿಂದ ತೆಗಿಯೋಣ ನಾವು ನೆಕ್ಸ್ಟ್ ಪ್ಯಾಚನ್ ಹಾಕೊಳ್ತಾ ಇದ್ದೀನಿ ಇದನ್ನು ಎರಡು ಕಡೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ನೋಡಿ ಇದನ್ನು ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ ಇದೇ ತರ ಎಲ್ಲಾನು ಮಾಡ್ಕೊಳ್ಳೋಣ ನಾವು ಎಲ್ಲಾನು ಸುಟ್ಟು ನನ್ನ ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ ಇದು ತುಂಬಾನೇ ಟೇಸ್ಟ್ ಆಗಿದೆ ಮತ್ತೆ ಮಾಡ್ಕೊಳ್ಳೋದು ತುಂಬಾನೇ ಈಸಿ ತುಂಬ ಸರಳವಾದ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಇದನ್ನು ಮನೆಯಲ್ಲಿ ಮಾಡಿದ್ದೀನಿ ಈ ಸಲ ಹಬ್ಬಕ್ಕೆ ಇದನ್ನು ನೀವು ತಪ್ಪದೇ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಿಚನ್ ಡೈರಿಲಿ ಬೇಸನ್ ಲಾಡು ರೆಸಿಪಿನ ನಾನು ಹೇಗೆ ಮಾಡೋದಂತ ಮಾಡಿ ತೋರಿಸಿದ್ದೀನಿ ಈ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಈಗ ವಿಡಿಯೋ ನೋಡೋಣ ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ ಅದರಲ್ಲಿ ಈ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನ ತಗೊಳ್ತಾ ಇದ್ದೀನಿ ಮೊದಲಿಗೆ ಒಂದು ಕಪ್ ಅಷ್ಟು ಹಾಕೊಂಡಿದ್ದೀನಿ ಈಗ ಇನ್ನೊಂದು ಕಪ್ ಹಾಕೊಂಡೆ ಒಟ್ಟು ಎರಡು ಕಪ್ ಆಯ್ತು ಈಗ ಇನ್ನೊಂದು ಅರ್ಧ ಕಪ್ಪನ್ನು ಸೇರಿಸ್ಕೊಳ್ಳೋಣ ಇನ್ನೊಂದು ಅರ್ಧ ಕಪ್ಪನ್ನು ಹಾಕೊಳ್ತಾ ಇದ್ದೀನಿ ಒಟ್ಟು ಎರಡೂವರೆ ಕಪ್ ಅಷ್ಟು ಕಳ್ಳೆ ಹಿಟ್ಟನ್ನ ತಗೊಂಡಿದ್ದೀನಿ ಈಗ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ ಮೊದಲಿಗೆ ಒಂದು ಸ್ಪೂನ್ ಹಾಕೊಂಡೆ ಈಗ ಇನ್ನೊಂದು ಸ್ಪೂನ್ ಹಾಕೊಂಡಿದ್ದೀನಿ ಈಗ ಇದಕ್ಕೇನೆ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಲ್ನ ಹಾಕೊಳ್ತಾ ಇದ್ದೀನಿ ಹಾಲ್ನ ಸ್ವಲ್ಪ ಹೊತ್ತು ಫ್ರಿಜ್ ಅಲ್ಲಿ ಇಟ್ಟು ಹಾಕೊಳ್ತಾ ಇದ್ದೀನಿ ತಣ್ಣಗಿರೋ ಹಾಲ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಎರಡು ಎರಡು ಟೇಬಲ್ ಸ್ಪೂನ್ ಅಷ್ಟು ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ತುಪ್ಪ ಹಾಲು ಕಡಲೆ ಹಿಟ್ಟಿನ ಎಲ್ಲಾ ಎಲ್ಲಾ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಹಾಗಾಗಿ ಹಿಟ್ಟನ್ನ ನೋಡಿ ಕೈಯಲ್ಲಿ ಹೀಗೆ ಎರಡು ಕೈಯಿಂದ ಹೀಗೆ ಉಜ್ಜಿ ಉಜ್ಜಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗೋ ಥರ ಮಾಡ್ಕೊಳ್ಳಿ ಇದು ಇದಕ್ಕೆ ಇಂಪಾರ್ಟೆಂಟ್ ಪ್ರೋಸೆಸ್ಸು ಇದು ತುಪ್ಪ ಎಲ್ಲ ಕಡೆ ಚೆನ್ನಾಗಿ ಹರಡಬೇಕು ತುಪ್ಪ ಮತ್ತು ಹಾಲು ಆವಾಗಲೇ ನಾವು ಮಾಡೋ ಲಡ್ಡು ತುಂಬ ಸ್ವೀಟಾಗಿ ಮತ್ತು ತುಂಬ ಟೇಸ್ಟ್ ಆಗಿ ಬರೋದಕ್ಕೆ ಇದು ಒಂದು ಇಂಪಾರ್ಟೆಂಟ್ ಸ್ಟೆಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲೋ ಗಂಟು ಗಂಟು ಥರ ಬರೋದಕ್ಕೆ ಬಿಡಬಾರ್ದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ಇದು ಸೈಡಲ್ಲಿರಲಿ ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಅದಕ್ಕೆ ಯಾವ ಕಪ್ಪಲ್ಲಿ ನಾವು ನಾವು ಕಡಲೆ ಇಟ್ಟನ ಮೆಜರ್ಮೆಂಟ್ ಮೆಜರ್ ಮಾಡ್ಕೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ ಅಷ್ಟು ಸಕ್ಕರೆನ ತಗೊಂಡಿದೀನಿ ಮತ್ತೆ ಒನ್ ತರ್ಡ್ ಕಪ್ ಆಫ್ ನಾನು ನೀರನ್ನ ತಗೊಂಡಿದ್ದೀನಿ ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ ನಾವು ಸಕ್ಕರೆನ ಕರಗಿಸ್ಕೊಳ್ಳೋಣ ಈಗ ಸಕ್ಕರೆ ಕರ್ಗೋದಕ್ಕೆ ಸ್ಟಾರ್ಟ್ ಆಗಿದೆ ಇದು ಪೂರ್ತಿ ಕರಗಿ ಗಟ್ಟಿಯಾಗಿ ಬರಬೇಕು ನಾನು ತೋರಿಸ್ತೀನಿ ಒಂದೇಳೆ ಪಾಕ ಅಲ್ಲ ಎರಡೇಳೆ ಪಾಕ ಬರಬೇಕು ಗಟ್ಟಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ಲೇಮ್ನ ನಾವು ಹೈಯಲ್ಲೇ ಇಟ್ಕೊಂಡು ಇದನ್ನ ಮಾಡಬೇಕಾಗುತ್ತೆ ಸಕ್ಕರೆ ಪೂರ್ತಿ ಕರಗಿ ನೊರೆ ನೊರೆ ಬರ್ತಿದೆ ಆ ಟೈಮಲ್ಲಿ ನಾನು ಇಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಫ್ಲೇಮ್ ನ ಆಫ್ ಮಾಡಿಕೊಂಡು ಕೈ ಬಿಡದೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ ಆದ್ರೂ ಕೈ ಬಿಡದೇನೆ ಹೀಗೆ ಮಿಕ್ಸ್ ಮಾಡ್ತಾನೆ ಇರಿ ಇದು ಪೌಡ್ರ್ ಫಾರ್ಮ್ಗೆ ಬರಬೇಕು ಈಗ ಸಕ್ಕರೆಯಿಂದ ಮಾಡಿರೋ ಪೌಡ್ರ್ ಸ್ಟ ನಮಗೆ ಸಿಕ್ಕಿದೆ ಇದನ್ನು ಚೆನ್ನಾಗಿ ಬಿಡಿ ಬಿಡಿ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಸ್ಟವ್ ಫ್ಲೇಮ್ನ ಆಫ್ ಮಾಡ್ಕೊಂಡು ನಾವು ಇದನ್ನು ಮಾಡಬೇಕಾಗತ್ತೆ ಒಂದು ಸ್ವಲ್ಪ ಗಂಟುಗಳು ಇಲ್ದಿರೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ ಈಗ ಪೂರ್ತಿ ಪೌಡ್ರ್ ಫಾರ್ಮ್ಗೆ ಬಂದಿದೆ ನೋಡಿ ಕಾಣಿಸ್ತಿದ್ಯಾ ಸ್ವಲ್ಪ ಗಂಟುಗಳು ಇಲ್ದಿರೋ ಥರ ನಾವು ಇದನ್ನು ರೆಡಿ ಮಾಡಿ ತಗೋಬೇಕಾಗತ್ತೆ ಈಗ ಇದು ಸೈಡಲ್ಲಿರಲಿ ನಾನು ಒಂದು ಅಗಲವಾಗಿರೋ ತಟ್ಟೆ ತಗೊಂಡಿದ್ದೀನಿ ಅದರಲ್ಲಿ ಒಂದು ಇಟ್ಕೊಂಡಿದ್ದೀನಿ ಈಗ ಇಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇಟ್ಟ ಜಲ್ಡೆ ಮಾಡಿ ತಗೊಳ್ಳೋಣ ಯಾಕಂದ್ರೆ ಗಂಟುಗಳು ಇರಬಾರ್ದು ಒಂದ್ಸಲ ಜಲ್ಡೆ ಮಾಡಿ ತಗೊಂಡ್ರೆ ಗಂಟು ಏನಾದ್ರೂ ಇದ್ರೆ ಅದು ಫಿಲ್ಟರ್ ಆಗುತ್ತೆ ಅಂತ ನೀಟಾಗಿ ಜಲ್ಡೆ ಮಾಡಿ ತಗೊಳ್ಳೋಣ ನೀಟಾಗಿ ಜಲ್ಡೆ ಮಾಡಿ ತಗೊಂಡಿದ್ದೀನಿ ಸ್ವಲ್ಪ ತರಿ ತರಿಸು ಇದನ್ನ ಬಿಸಾಡೋಣ ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನೋಡಿ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದೀನಿ ಈಗ ಏನು ಮಾಡ್ಬೇಕಂದ್ರೆ ಮತ್ತೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಅದಕ್ಕೆ ನಾನು ಅರ್ಧ ಕಪ್ ಅಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ ತುಪ್ಪ ಚೆನ್ನಾಗಿ ಮೆಲ್ಟ್ ಆಗಲಿ ಈಗ ಈ ತುಪ್ಪಕ್ಕೆ ನಾವು ಇಲ್ಲಿ ಜಲ್ಡೆ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಸ್ಟವ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ ನಾವು ಫ್ಲೇಮ್ ಫ್ಲೇಮ್ನ ಲೋ ಅಲ್ಲೇ ಇಟ್ಕೊಂಡು ಮಾಡ್ಕೋಬೇಕು ಇಲ್ಲಾಂದರೆ ಸೀದೋಗುತ್ತೆ ಕಡಲೆ ಹಿಟ್ಟು ನಾವು ಮಾಡೋ ಲಾಡುವಲ್ಲಿ ತಿನ್ನಬೇಕಾದ್ರೆ ಒಂಥರ ಹಸಿ ವಾಸನೆ ಹೊಡೆಯುತ್ತೆ ಹಾಗಾಗಿ ಲೋ ಇಟ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಉರ್ಕೊಳ್ಳಿ ತುಪ್ಪ ಕಡಲೆ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಮತ್ತೆ ಗಮ್ ಅಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ ಸಿಮ್ಮಲ್ಲಿ ಇಟ್ಕೊಂಡೇ ಈ ಪ್ರೊಸೀಜರ್ ಮಾಡ್ಕೋಬೇಕು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬಾರ್ದು ಈಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ ಈಗ ಅಂತ ಸ್ಮೆಲ್ ಬರ್ತಿದೆ ಈ ಟೈಮಲ್ಲಿ ನಾವು ಸ್ಟೌವ್ನ ಆಫ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಹಾಗೇನೆ ಹೀಗೇನೆ ಮಾಡ್ತಾನೆ ಇರೋಣ ಇಲ್ಲ ಅಂದರೆ ಕಲ್ ಕಲರ್ ಚೇಂಜ್ ಆಗುತ್ತೆ ಇದನ್ನ ತಕ್ಷಣ ಒಂದು ಪ್ಲೇಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ ಒಂದು ಅಗಲವಾದ ತಟ್ಟೆಗೆ ಹಾಕೊಂಡು ನಾನು ಸ್ವಲ್ಪ ಬಿಸಿ ಕಡಿಮೆ ಆಗೋವರೆಗೂ ಹೀಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ತೀನಿ ಈಗ ಒಂದು ಐದು ನಿಮಿಷ ಆಗಿದೆ ಬಿಸಿ ಸ್ವಲ್ಪ ಕಡಿಮೆ ಆಗಿದೆ ಬಿಸಿ ಬಿಸಿ ಇರುವಾಗಲೇ ನಾವು ಸಕ್ಕರೆ ಪೌಡರ್ನ ಹಾಕೋಬಾರ್ದು ಮೆಲ್ಟ್ ಹಾಗಾಗಿ ಬಿಸಿ ಸ್ವಲ್ಪ ಕಡಿಮೆ ಆದಮೇಲೆ ಸಕ್ಕರೆ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಈಗ ನಾವು ಸಕ್ಕರೆ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಆ್ಯಡ್ ಇದನ್ನು ಇದನ್ನ ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಿಮಗೆ ಸೌಟಿಂದ ಮಿಕ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಒಂದು ಸ್ವಲ್ಪ ಸ್ವಲ್ಪ ಕೈಯಿಂದ ಹಿಡಿದು ಉಂಡೆ ಮಾಡ್ಕೊಳ್ಳೋಣ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳಿ ನಾನು ಈ ಸೈಜಲ್ಲಿ ಉಂಡೆ ಮಾಡಿಕೊಂಡು ಇದನ್ನ ಒಂದು ತಟ್ಟೆಯಲ್ಲಿ ಜೋಡಿಸ್ತಾ ಇದ್ದೀನಿ ಇದೇ ತರ ಎಲ್ಲಾನು ಮಾಡ್ಕೊಳ್ಳೋಣ ಇದೇ ಆದಷ್ಟು ಒಂದೇ ಸೈಜಲ್ಲಿ ಆಗೋ ತರ ನೋಡ್ಕೊಳ್ಳಿ ಎಲ್ಲ ಉಂಡೆಗಳು ನೋಡಿ ಎಲ್ಲಾನು ಉಂಡೆ ಕಟ್ಕೊಂಡು ತಟ್ಟೆಯಲ್ಲಿ ಜೋಡಿಸ್ಕೊಂಡಿದೀನಿ ತುಂಬಾ ಚೆನ್ನಾಗಿ ಬಂದಿದೆ ಈ ಸಲ ಮಾಡಿರೋ ಬೇಸನ್ ಲಾಡು ಈ ಸಲ ರಾಖಿ ಹಬ್ಬಕ್ಕೆ ನೀವು ಅಣ್ಣ ತಮ್ಮಂದ್ರಿಗೆ ನೀವೇ ಕೈಯಿಂದ ಮಾಡಿದ ಬೇಸನ್ ಲಾಡು ತಿನ್ನಿಸಿ ರಾಖಿನ ಆಚರಿಸ್ಕೊಳ್ಳಿ ಈ ಸರಿಲಿ ಕೊಬ್ಬರಿ ಲಾಡನ್ನ ಹೇಗೆ ಮಾಡೋದಂತ ನಿಮಗೆ ಸುಲಭವಾದ ರೀತೀಲಿ ಇದ್ದೀನಿ ಇದು ಮನೆ ಮನೆಗಳಲ್ಲಿ ಹಬ್ಬ ಹರಿದಿನ ಎಲ್ಲ ಆದಾಗ ತೆಂಗಿನಕಾಯಿ ಉಳ್ಕೊಳತ್ತಲ್ಲ ಆವಾಗ ಈ ಥರ ಸಹ ಈಸಿಯಾಗಿ ಮನೆಯಲ್ಲಿ ಕೊಬ್ಬರಿ ಲಾಡೂನ ಮಾಡಿಕೊಂಡು ಮನೇಲಿ ಬಳಸ್ಕೋಬೋದು ಇದನ್ನು ಒಂದು ಮೂರರಿಂದ ನಾಲ್ಕು ದಿನ ಹಾಗೆಯೇ ಹೊರಗಡೆ ಇಟ್ಟು ತಿನ್ಬೋದು ಫ್ರಿಜ್ಜಲ್ಲಿ ಒಂದು ವಾರ ಇಟ್ಕೊಂಡು ತಿನ್ಬೋದು ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ ಮೊದಲಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ಒಡೆದು ತಗೊಂಡಿದ್ದೀನಿ ಈಗ ಇದ್ರ ಮೇಲಿರೋ ಬ್ರೌನ್ ಪಾಟ್ನೆಲ್ಲ ತೆಗೆದುಬಿಡೋಣ ನೋಡಿ ಈಗ ನಾನು ತೆಂಗಿನಕಾಯಿನ ತೆಗ್ದಿದ್ದೀನಿ ಹೊರಗಡೆ ಈಗ ಇದ್ರ ಹಿಂದೆ ಇರುತ್ತಲ್ಲ ಈ ಬ್ರೌ ಬ್ರೌನ್ ಕಲರ್ ಪಾರ್ಟ್ ಇರುತ್ತಲ್ಲ ಅದನ್ನ ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ ಒಂದು ಚಾಕು ಸಹಾಯದಿಂದ ನಾವು ಮೇಲಿರೋ ಬ್ರೌನ್ ಕಲರ್ ಪಾರ್ಟ್ನೆಲ್ಲ ಹೀಗೆ ರಿಮೂವ್ ಮಾಡ್ಕೋಬೇಕಾಗತ್ತೆ ನಿಧಾನವಾಗಿ ಮಾಡ್ಕೊಳ್ಳಿ ನೋಡಿ ಈಗ ನಾನು ಇದ್ರ ಹಿಂದೆ ಇರೋ ಬ್ರೌನ್ ಪಾರ್ಕ್ನೆಲ್ಲ ತೆಗೆದುಬಿಟ್ಟಿದ್ದೀನಿ ನೋಡಿ ಎಷ್ಟು ನೀಟಾಗಿ ವೈಟ್ ಕಾಣಿಸ್ತಿದೆ ಈಗ ಏನು ಮಾಡಬೇಕಾದ್ರೆ ಇದನ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೊಳ್ಳೋಣ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ತಗೊಳ್ಳೋಣ ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಇದೇ ಇದೇ ರೀತಿಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಒಂದು ಜಾರ್ ತಗೊಳ್ಳೋಣ ಇಲ್ಲಿ ಒಂದು ಜಾರ್ ತಗೊಂಡಿದ್ದೀನಿ ಈಗ ಇದನ್ನ ಮೆಜರ್ಮೆಂಟ್ ಮೆಜರ್ ಮಾಡಿ ಹಾಕೊಳ್ಳೋಣ ಎಷ್ಟು ಬ ಆಗ್ತಾ ಇದೆ ಅಂತ ನೋಡ್ಕೊಳ್ಳೋಣ ನೋಡಿ ಒಂದು ಕಪ್ಪಷ್ಟು ಮೊದಲಿಗೆ ಇದಕ್ಕೆ ಹಾಕೊಳ್ತಾ ಇದ್ದೀನಿ ಈಗ ಮತ್ತೆ ಒಂದು ಅರ್ಧ ಕಪ್ ಅಷ್ಟು ಆಗಿದೆ ಒಟ್ಟು ಒಂದೂವರೆ ಕಪ್ಪಷ್ಟು ತೆಂಗಿನಕಾಯಿನ ನಾವು ಈ ಜಾರ್ಗೆ ಹಾಕೊಂಡಿದ್ದೀವಿ ಈಗ ಇದನ್ನ ನುಣ್ಣೆಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ ನೋಡಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ಈ ವಿಧದಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ಈಗ ಇದಕ್ಕೇನೆ ನಾವು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ ನೋಡಿ ಅದನ್ನು ಈ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ ಒಂದು ಕಪ್ಗೆ ಅರ್ಧ ಕಪ್ಪಷ್ಟು ಸಕ್ಕರೆ ತಗೋಬೇಕು ಆಗ ಸಿಹಿ ಸರಿಯಾಗಿರುತ್ತೆ ಅದೇ ಅದೇ ರೀತಿಯಲ್ಲಿ ಒಂದೂವರೆ ಕಪ್ಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ ಇದ್ರ ಜೊತೆಗೆ ಮುಕ್ಕಾಲು ಕಪ್ಪಷ್ಟು ಹಾಲು ತಗೊಂಡಿದ್ದೀನಿ ಹಾಲನ್ನು ಇದ್ರ ಜೊತೆಗೆ ಹಾಕೊಳ್ತಾ ಇದ್ದೀನಿ ಒಟ್ಟು ಒಂದೂವರೆ ಕಪ್ಪಷ್ಟು ತೆಂಗಿನ ತುರಿಗೆ ಮುಕ್ಕಾಲ್ ಕಪ್ಪಷ್ಟು ಸಕ್ಕರೆ ಮತ್ತು ಮುಕ್ಕಾಲು ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ಹಾಲು ಯಾವ್ದು ಬೇಕಾದರೂ ಹಾಕ್ಕೋಬೋದು ಹಸಿ ಹಾಲು ಆದರೂ ಹಾಕ್ಕೋಬೋದು ಕಾಯಿಸಿ ಆರಿಸಿರೋ ಹಾಲಾದರೂ ಹಾಕೋಬೋದು ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ ಮತ್ತು ಇನ್ನೊಂದು ಸಲ ಈಗ ಗ್ರೈಂಡ್ ಮಾಡ್ಕೊಂಡ್ಬಂದಿದ್ದೀನಿ ಈಗ ಸೈಡಲ್ಲಿರಲಿ ಈಗ ಇದನ್ನು ನಾನು ಒಂದು ದಪ್ಪ ತಳ ಇರೋ ಆಂಡ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ನಾನು ಇದನ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಇದ್ರ ನೀರಿನ ಅಂಶ ಪೂರ್ತಿ ಹೋಗೋವರೆಗೂ ಇದನ್ನ ಸ್ಟವ್ ಮೇಲೆ ಹೀಗೆ ಕೈಯಾಡಿಸ್ತಾನೆ ಇರೋಣ ಒಂದು ಎರಡರಿಂದ ಮೂರು ನಿಮಿಷ ಆಗಿದೆ ನೋಡಿ ನೀರೆಲ್ಲ ಹಿಂಗೋಗಿ ಗಟ್ಟಿ ಆಗೋದಿಕ್ಕೆ ಶುರುವಾಗಿದೆ ಇದು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಗಟ್ಟಿ ಆಗಬೇಕು ಇದಕ್ಕೆ ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ತೆಂಗಿನಕಾಯಿನಲ್ಲಿ ಇರೋ ಎಣ್ಣೆನೇ ರಿಲೀಸ್ ಆಗಿ ಬೇರೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ ಹಾಗಾಗಿ ಕೈ ಬಿಡ್ದೇ ಹೀಗೆ ಒಂದು ಐದು ನಿಮಿಷದವರೆಗೂ ಹೀಗೆ ಕೈ ಆಡಿಸ್ತಾನೆ ಇರಿ ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಎಲ್ಲಿವರೆಗೂ ನೀವು ಇದನ್ನು ಸ್ಟವ್ ಅಲ್ಲಿ ಹೀಗೆ ಬಿಸಿ ಮಾಡ್ತಾನೆ ಇರಬೇಕಾಗತ್ತೆ ಅಂತ ಇಷ್ಟ ನೋಡಿ ಈಗ ಒಂದು ಐದರಿಂದ ಏಳು ನಿಮಿಷ ಆಗಿದೆ ಈಗ ನೋಡಿ ಇದು ತಳ ಬಿಡ್ತಾ ಇದೆ ಕಾಣಿಸ್ತಿದ್ಯಾ ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು ಈಗ ಈ ಸ್ವಲ್ಪ ಇದನ್ನು ನಾವು ಕೈಯಲ್ಲಿ ಹೀಗೆ ತಗೊಂಡು ಹೀಗೆ ಉಂಡೆ ಮಾಡಿ ನೋಡಿದಾಗ ಅದು ಓಲ್ಡ್ ಆಗಬೇಕು ಕಾಣಿಸ್ತಿದ್ಯಾ ಶೇಪಲ್ಲಿ ಬರಬೇಕು ಈ ಸ್ಟೇಜಲ್ಲಿ ನಾವು ಸ್ಟವ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ ಈಗ ಇದನ್ನು ಇನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಈಗ ಇದನ್ನ ಇನ್ನೊಂದು ಪ್ಲೇಟ್ಗೆ ಹಾಕೊಳ್ತೀನಿ ನಾನು ಈಗ ಇದು ಸ್ವಲ್ಪ ತಣ್ಣಗಾಗ್ಲಿ ಈಗ ನೋಡಿ ಒಂದ್ ಐದು ನಿಮಿಷ ಆಗಿದೆ ತಣ್ಣಗಾಗಿದೆ ಈಗ ನಾವು ಯಾವ ಸೈಜ್ ಅಲ್ಲಿ ಬೇಕೋ ಆ ಸೈಜ್ ಅಲ್ಲಿ ಉಂಡೆಗಳನ್ನ ಹೀಗೆ ಮಾಡ್ಕೊಳ್ಳೋಣ ನೋಡಿ ಇಷ್ಟು ಈಸಿಯಾಗಿ ಉಂಡೆ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇದೆ ನೋಡಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡಿ ನಾನು ಇನ್ನೊಂದು ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ ಇದೇ ತರ ಎಲ್ಲನೂ ಮಾಡ್ಕೊಳ್ಳೋಣ ನೋಡಿ ಎಲ್ಲಾನು ಉಂಡೆ ಕಟ್ಕೊಂಡು ಇಟ್ಕೊಂಡಿದ್ದೀನಿ ಈಗ ನಾನು ಇಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯ್ದು ಪೌಡರ್ ತಗೊಂಡಿದ್ದೀನಿ ಡೆಸಿಕೇಟೆಡ್ ಕೋಕೋನೆಟ್ ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು ಇದು ಇದ್ರೆ ಈ ಒಂದು ಸಲ ಇದಕ್ಕೆ ಹೀಗೆ ಕೋಟ್ ಮಾಡಿ ತಗೊಳ್ಳಿ ಇದು ಟೋಟಲಿ ಆಪ್ಷನಲ್ಲು ಕೋಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ ಹಾಗಾಗಿ ನಾನು ಮಾಡ್ಕೊಂಡಿದ್ದೀನಿ ಏನಿಲ್ಲ ತೆಂಗಿನಕಾಯ್ದು ಬ್ರೌನ್ ಕಲರ್ ಪಾರ್ಟ್ನ ತೆಗೆದ್ಬಿಟ್ಟು ಗ್ರೈಂಡ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ನೀರ್ನಂಶ ಹೋಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕು ಡೆಸಿಕೇಟೆಡ್ ಕೊಡ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಬೋದು ಈಗ ಎಲ್ಲನೂ ಅದೇ ಥರ ಮಾಡ್ಕೊಳ್ಳೋಣ ನೋಡಿ ಎಲ್ಲ ಮಾಡಿ ರೆಡಿ ಮಾಡಿ ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ ತುಂಬ ಟೇಸ್ಟ್ ಆಗಿದೆ ತುಂಬ ಈಸಿನೂ ಮಾಡ್ಕೊಳ್ಳೋದು ಹಬ್ಬದ ಸಂದರ್ಭಗಳಲ್ಲಿ ಹೀಗೆ ತೆಂಗಿನಕಾಯಿ ಮನೇಲಿ ಉಳ್ಕೊಂಡಾಗ ಈ ರೀತಿ ರೆಸಿಪಿ ಮಾಡಿ ಮಕ್ಕಳಿಗೆಲ್ಲ ಕೊಟ್ರೆ ತುಂಬಾ ಟೇಸ್ಟಾಗಿರುತ್ತೆ ಹಾಗೆ ತೆಂಗಿನಕಾಯಿನೂ ವೇಸ್ಟ್ ಆಗೋಲ್ಲ ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ